ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಮಾವಿನ ಹಣ್ಣಿನ ಮಸಾಲ ಗೊಜ್ಜು ಮಾಡ್ತಾಯಿದ್ದೇನೆ. ಮಾವಿನ ಹಣ್ಣಿನ ಸೀಸನ್ ಬಂದುಬಿಟ್ರೆ ಮಾವಿನ ಹಣ್ಣಿಂದ ತರಹೇವಾರಿ ಅಡುಗೆಗಳನ್ನು ಮಾಡ್ಬೋದು. ಹಲ್ವಾ, ಗೊಜ್ಜು, ಸೀಕರ್ಣಿ ಏನೆಲ್ಲ ಮಾಡ್ಬೋದಲ್ವ. ಇವತ್ತು ನಾನು ಮಾವಿನ ಹಣ್ಣಿನ ಮಸಾಲ ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ 3 ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಅದಕ್ಕೆ ಸಿಪ್ಪೆ ಬಿಡಿಸ್ಕೊಂಡು ಹಣ್ಣು ತೆಗೆದಿಟ್ಕೊಂಡಿದ್ದೀನಿ. ದಪ್ಪ ತಳದ ಪಾತ್ರೆ ಇಟ್ಟು ಒಂದು 2ರಿಂದ 2.5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಹಾಕಿ ಹುರಿತಾ ಇದ್ದೇನೆ. ಸಾಸಿವೆ ಇಲ್ಲದೆ ಅಡುಗೆನೇ ಆಗೋದಿಲ್ಲ. ಅದು ಹುರಿದಾದ್ಮೇಲೆ ಈರುಳ್ಳಿ ಒಂದು ದೊಡ್ಡದು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೇನೆ, ಸಣ್ಣಗೆ ಕಟ್ ಮಾಡ್ಕೊಂಡಿರೋದು. ಇದು ಗೊಜ್ಜಿಗೆ ಚೆನ್ನಾಗಿರತ್ತೆ. ಇದು ಬಾಡಲಿ. ಬಾಡಿದ ಮೇಲೆ ಇದಕ್ಕೆ ನಾವು ನೋಡಿ ಚೆನ್ನಾಗಿ ಎಣ್ಣೆಯಲ್ಲೇ ಮಾಡಬೇಕಿದು. ನೋಡಿ, ಎಣ್ಣೆ ಬಿಟ್ಕೊಂಡು ಬರುವಾಗ ಇದಕ್ಕೆ ನಾನು ಮಸಾಲ ಪುಡಿಗಳನ್ನೆಲ್ಲ ಹಾಕ್ತೀನಿ. ಇದಕ್ಕೆ ನಾನು ಉಪ್ಪು, ಅರಿಶಿನ ಪುಡಿ, ಖಾರ ಪುಡಿ, ಶುಂಠಿ ಪುಡಿ ಮತ್ತು ಮಸಾಲ ಪೌಡ್ರು, ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಮಾವಿನ ಹಣ್ಣು ಸಿಹಿ ಜಾಸ್ತಿ ಇದ್ದರೆ ಸ್ವಲ್ಪ ಬೆಲ್ಲ ಹಾಕಿದರೆ ಸಾಕು. ಇದು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಚೆನ್ನಾಗಿರುತ್ತೆ. ದೋಸೆಗೆ, ಇಡ್ಲಿಗೆ ಯಾವುದಕ್ಕಾದ್ರೂ ತಿನ್ಬೋದು ಇದನ್ನು. ರೊಟ್ಟಿಗಂತೂ ಭಾರಿ ಸೂಪರಾಗಿರುತ್ತದ. ನೋಡಿ, ಇದೆಲ್ಲ ಹೀಗೆ ಎಣ್ಣೆ ಬಿಟ್ಕೊಂಡು ಬಂದಮೇಲೆ ನಾವು ಮಾವಿನ ಹಣ್ಣು ಹಾಕೋಣ. ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಲ್ಲ, ಅದು 3 ಮಾವಿನ ಹಣ್ಣು ಹಾಕಿ ಸ್ವಲ್ಪ ಬಾಡಿಸ್ತೀನಿ. ಇದು ಸ್ವಲ್ಪ ಹಬೆಯಲ್ಲಿ ಬೆಂದಂಗೆ ಆಗಬೇಕು. ಆಮೇಲೆ ಇದಕ್ಕೆ ನೀರು ಸೇರಿಸೋಣಂತ. ಕುದಿಯೋಕೆ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ನೀರು ಹಾಕಿದರೆ ಸಾಕು. ಒಂದು ಕಪ್ ನೀರು ಹಾಕಿದ್ದೀನಿ ನಾನು ಇದಕ್ಕೆ. 3 ಮಾವಿನ ಹಣ್ಣಿಗೆ 1ರಿಂದ 1.5 ಕಪ್ ನೀರು ಹಾಕಿ ಚೆನ್ನಾಗಿ ಕುದಲಿ. ಒಂದು 2 ನಿಮಿಷ ಕುದ್ರೆ ಸಾಕು. ಇದು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಹಣ್ಣು ಬೇಗ ಇದಾಗತ್ತೆ. ನೋಡಿ, ಒಂದು ಮುಚ್ಚಳ ಮುಚ್ಚಿಟ್ಬಿಡೋಣ ಇವಾಗ. ಒಂದೆರಡು ನಿಮಿಷ ಆದ ತಕ್ಷಣ ತೆಗೆದು ನೋಡಿದ್ರೆ ಆಯಿತು. ನೋಡಿ, ಇದು ಇವಾಗ ರೆಡಿಯಾಗಿದೆ. ಇದು ನೋಡಿ ರೆಡಿಯಾಗಿದೆ. ಎಲ್ಲ ಮಸಾಲ ಹೊಂದ್ಕೊಂಡಿರತ್ತೆ, ಚೆನ್ನಾಗಿ ಹಿಡ್ಕೊಂಡಿರತ್ತೆ ಉಪ್ಪು ಖಾರ. ನೋಡಿ, ಚೆನ್ನಾಗಿ ಕಲರ್ ಕೂಡ ಬಂದಿದೆ. ಇದಾಯ್ತು. ಇವಾಗ ಇದನ್ನು ನಾವು ಸ್ಟವ್ ಆಫ್ ಮಾಡಿ ಸರ್ವ್ ಮಾಡೋಣ. ಇದು ರೊಟ್ಟಿ ಜೊತೆ ಅಂತೂ ಭಾರಿ ಮಸ್ತ್ ಇರ್ತದೆ. ಒಂದು ಪಾತ್ರೆಗೆ ಹಾಕಿಡ್ತಾ ಇದ್ದೀನಿ ಇವಾಗ ನಾನು. ನೀವು ಮಾಡಿಕೊಂಡು ತಿಂದು ಹೇಳಿ. ಮಾವಿನ ಹಣ್ಣು ಸೀಸನ್ ಬಂದುಬಿಟ್ರೆ ಏನೆಲ್ಲ ಮಾಡ್ಬೋದಲ್ವ? ಹುಳಿ, ಸಿಹಿ, ಖಾರ, ಹಲ್ವಾ, ಬರ್ಫಿ. ಇದು ನೋಡಿ, ಇದು ಒಂದು ರೀತಿಯಿಂದ ಚೆನ್ನಾಗಿರುತ್ತೆ. ಇದು ಇಡೀ ಮಾವಿನ ಹಣ್ಣಾದರೂ ಹಾಕ್ಬೋದು, ಇಲ್ಲಾಂದರೆ ಇದರ ಪಲ್ಪ್ ಅಷ್ಟೇ ತಕ್ಕೊಂಡು ಅದನ್ನು ಕೂಡ ಮಾಡ್ಬೋದು. ನಾನು ಮಾವಿನ ಹಣ್ಣು ಹಾಕಿ ಮಾಡಿರ್ತೀನಿ ಯಾವಾಗಲೂ ಪೂರ್ತಿ ಇಡಿಯಾಗಿ, ಅದಕ್ಕೋಸ್ಕರ ನಾನು ಹಾಗೆ ಹಾಕಿದ್ದೀನಿ. ನೀವು ನಿಮ್ಮ ಅನುಕೂಲ ಆದಂಗೆ ಮಾಡಿರಿ.